ನೋಡಿ, ಇದು ಮೆಣಸಿನ ಗಿಡ. ಒಂದು ಪಾಟಲ್ಲಿ 3 ಗಿಡಗಳಿದ್ದಾವೆ. 3 ಗಿಡ, 4 ಗಿಡ ಇದೆ ಇದರಲ್ಲಿ. ತುಳಸಿ ಗಿಡ ಕೂಡ ಹುಟ್ಟಿದೆ ಇಲ್ಲಿ. ಒಂದು ಭೂಮಿ ವೈಚಿತ್ರ್ಯ ನೋಡಿ. ಭೂಮಿ ಫಲವತ್ತಾಗಿದ್ದರೆ ಎಷ್ಟು ಚೆನ್ನಾಗಿ ಗಿಡಗಳು ತುಂಬ ಚೆನ್ನಾಗಿ ಫಲವತ್ತತೆ ನೋಡಿ. ಮೆಣಸಿನಕಾಯಿಗಳು ಹೇಗೆ ನೇತಾಡ್ತಿದ್ದಾವೆ ಅಂದರೆ ಅವುಗಳು ನೋಡೋಕ್ಕೆ ಒಂದು ಚೆನ್ನಾಗಿದೆ. ನಾನು ಈ ಭೂಮಿಯ ಹಾಳು ಮಾಡೋರ್ಗೆ ಹೇಳ್ತೀನಿ, ಭೂಮಿ ಫಲವತ್ತಾಗಿದ್ದರೆ ಏನೆಲ್ಲ ಬೆಳಿಬೋದು. ಮನುಷ್ಯನಿಗೆ ಭೂಮಿ ಅಗತ್ಯ. ಪಂಚಭೂತಗಳಲ್ಲಿ ಒಂದಾದ ಭೂಮಿಯಿಂದ ನಾವು ಬದುಕ್ತಾ ಇದ್ದೀವಿ. ಈ ಭೂಮಿನ ಚೆನ್ನಾಗಿಟ್ಕೋಬೇಕು. ಇಲ್ಲದೆ ಹೋದರೆ ನೋಡಿದ್ರಲ್ಲ, ಪ್ರವಾಹಗಳು ಎಲ್ಲೆಲ್ಲಿ ಎಲ್ಲ ಮನೆಗಳೆಲ್ಲ ಕೊಚ್ಕೊಂಡು ಹೋಗ್ತಾ ಇದ್ದಾವೆ. ಭೂಮಿಯನ್ನು ಹಾಳು ಮಾಡಿ ಹಾಳು ಮಾಡಿ ಭೂಮಿನೇ ಸವಕಲು ಮಾಡಿಬಿಟ್ಟಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಈ ಮೆಣಸಿನ ಗಿಡ. ಒಂದು ಸಣ್ಣ ಪಾಟಲ್ಲಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತ ಈ ಮೆಣಸಿನ ಗಿಡನೇ ಸಾಕ್ಷಿ. ಪ್ರಕೃತಿ ಎಷ್ಟು ಸಮೃದ್ಧವಾಗಿದೆ ಅಂತ. ಪ್ರಕೃತಿಯನ್ನು ನಾವು ಹಾಳು ಮಾಡ್ತಾ ಇದ್ದೀವಿ. ಅದನ್ನು ಜೋಪಾನವಾಗಿ ಇಟ್ಕೋಬೇಕು. ನಾವು ನೋಡ್ತಾ ಇದ್ದೀವಿ ಆಗೋ ಅನಾಹುತಗಳನ್ನು. ಆದ್ದರಿಂದ ಈ ಭೂಮಿನ ನಾವು ತುಂಬ ಚೆನ್ನಾಗಿ ಇಟ್ಕೋಬೇಕು. ಈ ಮೆಣಸಿನ ಗಿಡದಲ್ಲಿ ಒಂದು ಕೇವಲ ಅಂದರೆ 1000 ಮೆಣಸಿನಕಾಯಿ ಬಿಟ್ಟಿದೆ. 1000.